England ವಿರುದ್ಧದ 5ನೇ ಟೆಸ್ಟ್ನಲ್ಲಿ ಭಾರತಕ್ಕೆ ರೋಚಕ ಜಯ. England ವಿರುದ್ಧದ 5ನೇ ಪಂದ್ಯದಲ್ಲಿ ಭಾರತ ಗೆದ್ದು ಬೀಗಿದೆ. 5ನೇ ಮತ್ತು ಕೊನೆಯ ಟೆಸ್ಟ್ ಪಂದ್ಯ ಭಾರತ ಗೆದ್ದಿದೆ. ಸರಣಿ ಡ್ರಾ ಮೂಲಕ ಅಂತ್ಯ ಕಂಡಿದೆ. England ನ ಓವಲ್ನಲ್ಲಿ ನಡೆದ ಭಾರತ ವರ್ಸಸ್ England ನಡುವಿನ 5ನೇ ಟೆಸ್ಟ್ ಪಂದ್ಯ 2-2 ಸಮಬಲದೊಂದಿಗೆ ಟೆಸ್ಟ್ ಸರಣಿ ಡ್ರಾ ಆಗಿದೆ. ಭಾರತ 2 ಪಂದ್ಯಗಳನ್ನ ಗೆದ್ದಿತ್ತು, England 2 ಪಂದ್ಯಗಳನ್ನ ಗೆದ್ದಿತ್ತು, ಒಂದು ಪಂದ್ಯ ಡ್ರಾ. ಈ ಮೂಲಕ ಸರಣಿ ಸಮಬಲವಾಗಿದೆ. 2-2 ಭಾರತ ಮತ್ತು England ಗೆ, ಒಂದು ಪಂದ್ಯ ಡ್ರಾ. ತೀವ್ರ ಕುತೂಹಲವನ್ನ ಕೆರಳಿಸಿತ್ತು 5ನೇ ಮ್ಯಾಚ್, ಟೆಸ್ಟ್ ಮ್ಯಾಚ್. ಯಾವ ರೀತಿಯಾಗಿ ಭಾರತ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅಂತ ಹೇಳಿ ಕೊನೆಯ ಘಟ್ಟದವರೆಗೂ ಕೂಡ ತುದಿಗಾಲಲ್ಲಿ ನಿಲ್ಲುವಂತೆ ಮಾಡಿದಂತಹ ಮ್ಯಾಚ್ ಇದು. ಕೊನೆಗೂ ಭಾರತ ತಂಡದ ಆಟಗಾರರು ಈ ರಣರೋಚಕ ಪಂದ್ಯವನ್ನ ಗೆದ್ದು ಬೀಗಿದ್ದಾರೆ. ಆ ಮೂಲಕ 2-2 ಸಮಬಲದೊಂದಿಗೆ ಟೆಸ್ಟ್ ಸರಣಿ ಡ್ರಾನೊಂದಿಗೆ ಅಂತ್ಯವನ್ನ ಕಂಡಿದೆ. England ವಿರುದ್ಧದ 5ನೇ ಮತ್ತು ಕೊನೆಯ ಟೆಸ್ಟ್ ಪಂದ್ಯವನ್ನ ಭಾರತ ಗೆಲ್ಲೋ ಮೂಲಕ ಸರಣಿ ಡ್ರಾ ಆಗಿದೆ. ಓವಲ್ನಲ್ಲಿ ನಡೀತಾ ಇದ್ದಂತಹ ಮ್ಯಾಚ್ ಇದು. 5ನೇ ಟೆಸ್ಟ್ ಪಂದ್ಯ ತೀವ್ರ ಕುತೂಹಲದ ಘಟ್ಟದಲ್ಲಿ ಇತ್ತು. ಏನಾಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಒಂದು ವೇಳೆ ಇಂಡಿಯಾ ಸೋತಿದ್ದೇ ಆಗಿದ್ರೆ ಸರಣಿ ಬಂದು England ನ ವಶವಾಗ್ತಾ ಇತ್ತು. ಆದರೆ ಆ ರೀತಿಯಾಗಿ ಆಗೋದಕ್ಕೆ ಟೀಮ್ ಇಂಡಿಯಾ ಆಟಗಾರರು ಬಿಡಲಿಲ್ಲ. ಪಕ್ಕ ಸ್ಟ್ರಾಟಜಿ ಮಾಡಿ ಪಂದ್ಯವನ್ನ ತಮ್ಮದಾಗಿಸಿಕೊಳ್ಳುವಲ್ಲಿ ಸಕ್ಸಸ್ ಆಗಿದ್ದಾರೆ. ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿತ್ತು. ಒಂದು ಸಿನಿಮಾವನ್ನ ನೋಡಿದಾಗ ಆ ಒಂದು ಕ್ಲೈಮ್ಯಾಕ್ಸ್ ಸೀನ್ ಎಷ್ಟರ ಮಟ್ಟಿಗೆ ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡುತ್ತೋ ಅದೇ ರೀತಿಯಾಗಿ ಈ ಪಂದ್ಯ ಕೂಡ ಇತ್ತು. 2 ವಿಕೆಟ್ ಹೋದ್ರೆ ಭಾರತದ ಪರವಾಗಿ ಮ್ಯಾಚ್, ಇಂಡಿಯಾ ಮ್ಯಾಚ್ ಗೆಲ್ಲುತ್ತೆ ಅನ್ನೋ ಲೆಕ್ಕಾಚಾರ. ಒಂದು ವೇಳೆ ಅವರು ವಿಕೆಟನ್ನ ಕಳ್ಕೊಳ್ಳದೆ ರನ್ನನ್ನ ಪೇರಿಸಿ ಗುರಿಯನ್ನ ಮುಟ್ಟಿದ್ರೆ ಭಾರತದ ಕೈತಪ್ಪಿ ಹೋಗುತ್ತಲ್ಲ ಸರಣಿ ಅನ್ನೋ ಆತಂಕ ಇತ್ತು ಭಾರತದ ಕ್ರಿಕೆಟ್ ಪ್ರೇಮಿಗಳಲ್ಲಿ. ಆದರೆ ಅದೆಲ್ಲವನ್ನ ಹುಸಿ ಮಾಡೋ ಮೂಲಕ ಭಾರತ ತಂಡದ ಆಟಗಾರರು ಭರ್ಜರಿ ಪ್ರದರ್ಶನವನ್ನ ನೀಡಿ ಸರಣಿಯನ್ನ ಸಮಬಲ ಮಾಡಿಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್. ರಾಜೇಶ್, ರಣರೋಚಕ ಘಟ್ಟವನ್ನ ತಲುಪಿತ್ತು 5ನೇ ಟೆಸ್ಟ್ ಮ್ಯಾಚ್. ಯಾವ ರೀತಿಯಾಗಿ ಭಾರತದ ಕೈವಶ ಆಯಿತು ಅಂತ, ಹೇಗಿತ್ತು ಸ್ಟ್ರಾಟಜಿ?
ಇದು ಸಂಗೀತ, ಮುಖ್ಯವಾಗಿ ಇಲ್ಲಿ ಮಾತಾಡಬೇಕು ಅಂತ ಹೇಳಿದ್ರೆ ಈ ಪಂದ್ಯ ಡ್ರಾ ಆಗಿರ್ಬೋದು, ಆದ್ರೆ ಟೀಮ್ ಇಂಡಿಯಾ ಈ ಸರಣಿಯನ್ನ ಗೆದ್ದಷ್ಟೇ ಖುಷಿಯಾಗಿರುವಂಥದ್ದು. ಮುಖ್ಯವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಬ್ಯಾಟ್ಸ್ಮನ್ಗಳು ಮತ್ತು ಬೌಲರ್ಗಳು ಅದ್ಭುತ ಪ್ರದರ್ಶನ ನೀಡುವಂಥದ್ದು. ಏನು ನಾಲ್ಕನೇ ದಿನದಾಟ ಏನಿತ್ತು, ಪಂದ್ಯ ಇಡೀ ಪೂರ್ತಿ England ಕೈನಲ್ಲಿತ್ತು. ಆದ್ರೆ ಕೊನೆಯ ಐದನೇ ದಿನ ಏನಂತಂದ್ರೆ ಟೀಮ್ ಇಂಡಿಯಾ ಬೌಲರ್ಗಳ ಅದ್ಭುತ ಪ್ರದರ್ಶನದಿಂದ ಭಾರತಕ್ಕೆ ಗೆಲುವು ಇರುವಂಥದ್ದು. ಮುಖ್ಯವಾಗಿ ಇಲ್ಲಿ ಸಿರಾಜ್ ಮತ್ತು ಪ್ರಸಿದ್ಧ ಕೃಷ್ಣ, ಕನ್ನಡಿಗ ಪ್ರಸಿದ್ಧ ಕೃಷ್ಣ ಅವರ ಬೌಲಿಂಗ್ ಬಗ್ಗೆ ಮಾತಾಡಲೇಬೇಕು. ಪ್ರತಿಯೊಂದು ಫಾರ್ಮೆಟ್ನಲ್ಲೂ ಕೂಡ ಏನು 5 ಟೆಸ್ಟ್ ಇರ್ತಾರೆ, ಬೌಲರ್ಗಳು ಮತ್ತು ಬ್ಯಾಟ್ಸ್ಮನ್ಗಳು ಕನ್ಸಿಸ್ಟೆನ್ಸಿ ಪರ್ಫಾರ್ಮೆನ್ಸ್ ಅನ್ನು ನೀಡಿರುವಂಥದ್ದು. ಪ್ರತಿಯೊಬ್ಬರ ಕಾಂಟ್ರಿಬ್ಯೂಷನ್ ಕೂಡ ಈ ಒಂದು ಸರಣಿಯಲ್ಲಿ ಇರುವಂತದ್ದು. ಪ್ರತಿ ಏನು ಯಂಗ್ ಇಂಡಿಯಾ ಏನಂತ ಹೇಳಿದ್ರೆ, ಗಿಲ್ ಏನು Shubman Gill ಅವ್ರಿಗೆ ನಾಯಕತ್ವ, ಮೊದಲ ನಾಯಕತ್ವದ ಸರಣಿ ಇದಾಗಿತ್ತು. ಇದೇ ಸರಣಿಯಲ್ಲಿ ಒಂದು ಟಫ್ ಆಗಿದ್ರು ಕೂಡ ಇದನ್ನ ಚಾಲೆಂಜ್ ಆಗಿ ತಗೊಂಡಿತ್ತು ಗಿಲ್ ಪಡೆ. ಆದ್ರೂ England ತಂಡವನ್ನ England ನಲ್ಲಿ ಅವರ ಊರಿನಲ್ಲೇ ಹೋಗಿ ಗೆದ್ದಿರುವಂತದ್ದು ಇದೊಂದು ರೀತಿಯ ಗಿಲ್ ಪಡೆಗೆ ದೊಡ್ಡ ಎನರ್ಜಿ ಕೊಟ್ಟಿರುವಂತದ್ದು. ಇದು ಸರಣಿ ಸಮಬಲ ಆಗಿದ್ರು ಕೂಡ ಇದು ಭಾರತದ ಒಂದು ಗಿಲ್ ಪಡೆಗೆ ದೊಡ್ಡ ಮೇಲ್ಗೈ ಸಾಧಿಸಿರುವಂತದ್ದು ಅಂತಾನೆ ಹೇಳ್ಬೋದು. ಸಂಗೀತ.
ತಮ್ಮೆಲ್ಲ ಮಾಹಿತಿಗಾಗಿ.